ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 8ನೇ ತರಗತಿ ವಿಜ್ಞಾನದಲ್ಲಿ ಶಿರ್ಷಿಕೆ 2ರಲ್ಲಿ 2.2 ಮತ್ತು 2.3ರ ಕಲಿಕಾ ಫಲದ ಉತ್ತರಗಳನ್ನು ನಾನು ನಿಮಗೆ ಏನು ಮಾಡ್ತಾ ಇದ್ದೀನಿ, ಶೇರನ್ನು ಮಾಡ್ತಾ ಇದ್ದೀನಿ. ಕಲಿಕಾ ಫಲ 2.2 ಇದೆ, ಜೊತೆಗೆ 2.3 ಅಂತಕ್ಕಂಥದ್ದಿದೆ. ಇನ್ನೊಂದು ವಿಡಿಯೋದಲ್ಲಿ 2.4 ಅನ್ನು ಸಹಿತನೂ ಕೂಡ ಲೈನ್ ಅಪ್ ಮಾಡಿದ್ದೀನಿ, ಅದನ್ನು ಸಹಿತ ನೋಡಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಇಲ್ಲಿಂದ ಇತ್ತು ಕಲಿಕಾ ಫಲ 2.2. ಸಂಪರ್ಕ ಬಲ ಮತ್ತು ಸಂಪರ್ಕರಹಿತ ಬಲಗಳಿರುವ ವ್ಯತ್ಯಾಸಗಳನ್ನು ತಿಳಿಯುವರು ಅಂತ ಇದೆ. ಇಲ್ಲಿ 2.2.1ರಲ್ಲಿರ್ತಕ್ಕಂಥದ್ದು ಏನಿದೆ ಅಂದರೆ, ಬಲ ಪ್ರಯೋಗಿಸುವ ವಿವಿಧ ಸಂದರ್ಭಗಳನ್ನು ಬರಿಬೇಕಾಗಿತ್ತು. ಅಲ್ಲಿ ಎತ್ತುವುದು, ಎಳೆಯುವುದು, ತಳ್ಳುವುದು ಈ ಮೂರನ್ನು ಸಹಿತನೂ ಬರೀರಿ. ಇನ್ನು ಸಂಪರ್ಕದಿಂದ ಆಗುವ ಬಲ ಪ್ರಯೋಗ, ಸಂಪರ್ಕರಹಿತ ಬಲ ಪ್ರಯೋಗ ಬರಲಿಕ್ಕೆ ಹೇಳಿದರೆ, ಸಂಪರ್ಕದಿಂದ ಆಗುವುದಲ್ಲಿ ಘರ್ಷಣಾ ಬಲ, ಸ್ನಾಯು ಬಲ, ಸಂಪರ್ಕ ಬಲ. ಸಂಪರ್ಕರಹಿತದಲ್ಲಿ ಕಾಂತೀಯ ಬಲ, ಸ್ಥಾಯಿ ವಿದ್ಯುತ್ ಬಲ ಮತ್ತು ಗುರುತ್ವಾಕರ್ಷಣೀಯ ಬಲ. ಇನ್ನು 2.2ರಲ್ಲಿ ಯಾವ ವಿಧದ ಬಲ ಪ್ರಯೋಗವಾಗಿದೆ ಅಂತ ಕೇಳಿದ್ದಾರೆ. ತರಗತಿ ಕೋಣೆಯಲ್ಲಿ ಮೇಜನ್ನು ತಳ್ಳೋದು ಸ್ನಾಯು ಬಲ. ಆಲೆ ಮನೆಯಲ್ಲಿ ಎತ್ತುಗಳನ್ನು ಬಳಸಿಕೊಂಡು ಗಾಣದಿಂದ ಕಬ್ಬಿನ ರಸ ಪಡೆಯೋದು ಸ್ನಾಯು ಬಲ. ಕಬ್ಬಿನ ಚೂರುಗಳನ್ನು ಅಯಸ್ಕಾಂತಕ್ಕೆ ಅಂಟಿಕೊಳ್ಳೋದು ಕಾಂತಿ ಬಲ. ಕೂದಲಿಗೆ ಉಜ್ಜಿದ ಬಾಚಣಿಕೆಗೆ ಪೇಪರ್ ಚೂರು ಅಂಟಿಕೊಳ್ಳೋದು ಕಾಂತೀಯ ಬಲ. ಮರದಿಂದ ತೆಂಗಿನಕಾಯಿ ಬೀಳೋದು ಗುರುತ್ವಾಕರ್ಷಣೀಯ ಬಲ. ಬಾವಿಯಿಂದ ಕೊಡದಲ್ಲಿ ನೀರನ್ನು ಮೇಲೆತ್ತೋದು ಸ್ನಾಯು ಬಲ. ಕೆಲಸಗಾರನು ಭಾರವಾದ ವಸ್ತುಗಳನ್ನು ಎಳಿಲಿಕ್ಕೆ ಬಳಸೋದು ಸ್ನಾಯು ಬಲ. ಅಳಸುವ ರಬ್ಬರನ್ನು ಉಣ್ಣೆ ಬಟ್ಟಿಗೆ ಉಜ್ಜಿ ಕಾಗದ ಚೂರುಗಳನ್ನು ಹತ್ತಿರ ತರೋದು ಘರ್ಷಣಾ ಬಲ. ಸ್ಟ್ರಿಂಗ್ ತ್ರಾಸ್ ಎಸೆಯುವುದು ಎಳೆಯೋದು ಸ್ನಾಯು ಬಲ. ಉರುಳಿಟ್ಟ ಚೆಂಡು ನಿಧಾನವಾಗಿ ನಿಲ್ಲೋದು ಘರ್ಷಣಾ ಬಲ. ಮೇಜಿನ ಡ್ರಾ ಎಳೆಯುವುದು ಸ್ನಾಯು ಬಲ. ನೆಲದ ಮೇಲೆ ಉರುಳಿಬಿಟ್ಟ ಗೋಲಿ ಅಲ್ಪ ದೂರ ಚಲಿಸಿ ನಿಲ್ಲೋದು ಘರ್ಷಣಾ ಬಲ. ತೀರ್ಮಾನ ಬರೀರಿ. ಬಲ ಒಂದು ಸದಿಶ ಪರಿಮಾಣ, ಇದು ಪರಿಮಾಣ ಮತ್ತು ದಿಕ್ಕು ಎರಡನ್ನೂ ಸಹ ಹೊಂದಿದೆ. ಇನ್ನು ಸಂಪರ್ಕ ಬಲ ಮತ್ತು ಸಂಪರ್ಕರಹಿತ ಬಲಗಳ ಪ್ರಾಮುಖ್ಯತೆಯನ್ನು ಕೇಳಿದ್ದಾರೆ. ಸಂಪರ್ಕ ಬಲದ ಪ್ರಾಮುಖ್ಯತೆ ದೈನಂದಿನ ಜೀವನದಲ್ಲಿ ನಾವು ಅನುಭವಿಸುವ ಹೆಚ್ಚಿನ ಸಂವಹನಗಳಿಗೆ ಜವಾಬ್ದಾರಿಯಾಗಿದೆ. ಸಂಪರ್ಕರಹಿತದಲ್ಲಿ ವಿವಿಧ ವಸ್ತುಗಳನ್ನು ಭೌತಿಕ ಸಂಪರ್ಕವಿಲ್ಲದೆ ಎಳೆಯಬಹುದು ಅಥವಾ ತಳ್ಳಬಹುದು ಅಂತಕ್ಕಂಥ ಪಾಯಿಂಟ್ಸನ್ನು ಬರಿಬೇಕಿತ್ತು. ಇನ್ನು ಪದಜಾಲದಲ್ಲಿ ಕೇಳಿದರೆ ಸುಳುಹು ಆಧರಿಸಿ ಅವುಗಳನ್ನು ಬರಿಬೇಕಿತ್ತು. ವಿಜ್ಞಾನದಲ್ಲಿ ವಸ್ತುವನ್ನು ತಳ್ಳೋದಕ್ಕೆ ಬಲ ಅಂತಾರೆ. ಚಲನೆ ವಿರೋಧಿಸುವ ಬಲ ಘರ್ಷಣಾ ಬಲ. ಹಗ್ಗ ಜಗ್ಗಾಟದಲ್ಲಿ ಎರಡೂ ಕಡೆಯವರು ಸಮನಾಗಿ ಎಳೆದಾಗ ದೊರೆತ ಬಲ ಘರ್ಷಣಾ ಬಲ. ಬೌಲರ್ ಚೆಂಡನ್ನು ಬೌಲ್ ಮಾಡುವಾಗ ಪ್ರಯೋಗಿಸುವ ಬಲ ಸ್ನಾಯು ಬಲ. ಮೇಲೆ ಎಸೆದ ಕಲ್ಲು ಕೆಳಗೆ ಬೀಳುವ ಬಲ ಗುರುತ್ವಾಕರ್ಷಣೆ. ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾದ ಬಲ ಅಯಸ್ಕಾಂತೀಯ ಬಲ. ಭೂಮಿಯ ಸುತ್ತ ಇರುವ ಗಾಳಿಯ ಹೊದಿಕೆ ಒತ್ತಡ. ಇದು ಕಬ್ಬಿಣವನ್ನ ಆಕರ್ಷಿಸದೆ ಕಾಂತೀಯ ಬಲ ಅಂತ ಇತ್ತು. ಇದನ್ನೆಲ್ಲ ಇಲ್ಲಿ ರೌಂಡ್ ಮಾಡಿದೀವಿ, ಅದನ್ನು ಕೂಡ ತಾವುಗಳು ಮಾಡಿ.
ಒಂದು ಪ್ರಶ್ನೆ ಇದೆ, ಮರಳಿನ ಮೇಲೆ ಒಂಟೆಯು ಸುಲಭವಾಗಿ ನಡೆದಾಡಲು ಹೇಗೆ ಸಾಧ್ಯವಾಗುತ್ತದೆ? ಏಕೆಂದರೆ ಅದು ಅಗಲವಾದ ಪಾದಗಳನ್ನು ಹೊಂದಿದೆ. ಅದರ ಅಗಲವಾದ ಪಾದಗಳು ದೇಹದ ತೂಕದ ಮೇಲೆ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ ಅಂತಕ್ಕಂಥ ಅಂಶ ಬರಿಬೇಕು. ಇನ್ನು ಸಮುದ್ರದ ಆಳದಲ್ಲಿ ಹೋಗುವ ಸಮುದ್ರಯಾನಿಗಳು ವಿಶೇಷವಾದ ಉಡುಪನ್ನು ಧರಿಸಲು ಕಾರಣ ಏನು? ಅವರ ದೇಹ ನೀರಿನ ಒತ್ತಡವನ್ನು ತಡೆಯಲು ಸಹಾಯ ಮಾಡೋದು. ಆಮೇಲೆ ಹಲ್ಲಿಯು ಬೀಳದೆ ಗೋಡೆಯ ಮೇಲೆ ಚಲಿಸಲು ಹೇಗೆ ಸಾಧ್ಯ ಅಂತ ಒಂದು ಪ್ರಶ್ನೆ ಇದೆ. ಅಂದರೆ ಹಲ್ಲಿ ತನ್ನ ಪಾದದ ಕೆಳಗೆ ಹೀರುವ ಪ್ಯಾಡ್ಗಳನ್ನು ಹೊಂದಿದೆ. ಇವು ನಡಿಗೆ ಮಾಡುವಾಗ ಅಂಟಿಕೊಳ್ಳಲಿಕ್ಕೆ ಸಹಾಯವನ್ನು ಮಾಡ್ತದ. ಮುಂದಿನ ಪ್ರಶ್ನೆ, ಸೇಬಿನ ಹಣ್ಣನ್ನು ಮೊಂಡಾದ ಚಾಕುವಿಗಿಂತ ಮೊನಚಾದ ಹರಿತವಿರೋ ಚಾಕುವಿನಿಂದ ಕತ್ತರಿಸುವುದು ಸುಲಭ ಏಕೆ? ಚೂಪಾದ ಚಾಕು ಕಡಿಮೆ ಪ್ರದೇಶವನ್ನು ಹೊಂದಿದ್ದು ಹೆಚ್ಚು ಒತ್ತಡವನ್ನು ಹಾಕ್ತದ. ಐದನೇ ಪ್ರಶ್ನೆ, ಸಾಮಾನ್ಯವಾಗಿ ಭಾರವಾದ ವಸ್ತುಗಳನ್ನು ತಲೆಯ ಮೇಲೆ ಹೊತ್ತಿಕೊಳ್ಳುವಾಗ ತಲೆಯ ಮೇಲೆ ಬಟ್ಟೆಯನ್ನು ವೃತ್ತಾಕಾರದಲ್ಲಿ ಸುತ್ತುಕೊಳ್ತಾರೆ ಏಕೆ? ಅಲ್ಲಿ ಸಂಪರ್ಕದ ಪ್ರದೇಶ ಕಡಿಮೆ ಆಗೋದ್ರಿಂದ ಅವನ ತಲೆಯ ಮೇಲೆ ಒತ್ತಡ ಕಡಿಮೆ ಬೀಳ್ತದ. ಸೊ ಇಷ್ಟು 2.2 ಇತ್ತು. ಇನ್ 2.3ಗೆ ಹೋಗೋಣ. ಅದು ಘರ್ಷಣೆಯ ಅನ್ವಯಗಳು. ಒಂದು ಕ್ರಿಕೆಟ್ ಚೆಂಡು ಅಂತ ಇದೆ, ಅಲ್ಲಿ ಉತ್ತರ ಹೆಚ್ಚು ಬರಬೇಕು, ಎರಡನೇ ಬಿಟ್ಟ ಸ್ಥಳದಲ್ಲಿ ಕಡಿಮೆ ಬರಬೇಕು. ಒಟ್ಟಾರೆ ಯಾವ ಮೇಲ್ಮೈ ಮೇಲೆ ಹೆಚ್ಚು ದೂರ ಚಲಿಸಲು ಸಾಧ್ಯವಾಯಿತು ಅಂದರೆ ಸಿಮೆಂಟ್ ಮೇಲ್ಮೈ ಮೇಲೆ. ಆಮೇಲೆ ಕಡಿಮೆ ದೂರ ಚಲಿಸಲಿಕ್ಕೆ ಸಾಧ್ಯವಾದದ್ದು ಮರಳಿನ ಮೇಲ್ಮೈ ಮೇಲೆ. ಎರಡೂ ಸನ್ನಿವೇಶಗಳಲ್ಲಿ ವ್ಯತ್ಯಾಸಕ್ಕೆ ಕಾರಣ ನೆಲದ ಮೇಲ್ಮೈನಲ್ಲಿನ ಭಿನ್ನತೆ. ತೀರ್ಮಾನ, ಮರಳಿನ ಮೇಲ್ಮೈ ಗುರುತ್ವಾಕರ್ಷಣೆ ಬಲಕ್ಕೆ ಸಮರ್ಥವಾಗಿದೆ ಅಂತದನ್ನು ಬರೀರಿ. 2.3.2ದಲ್ಲಿರ್ತಕ್ಕಂಥದ್ದು ಎಸ್ ಕೆನ್ನೆಗಳ ಮೇಲೆ ಬಿಸಿಯ ಅನುಭವವಾಗಿದೆ ಅಂತಕ್ಕಂಥದ್ದು ಇದರ ಉತ್ತರ ಆಗ್ತದೆ. ನೆಕ್ಸ್ಟ್ ತೀರ್ಮಾನ, ಸಂಪರ್ಕ ಬಲವನ್ನು ಅನ್ವಯಿಸಲಾಗಿದೆ ಅಂತಕ್ಕದ್ದನ್ನು ಬರೀರಿ. ತುಂಬಿದ ಬೀರನ್ನ ತಳ್ಳಲು ಪ್ರಯತ್ನಿಸಲು ಸಾಧ್ಯವಾಯಿತೆ ಅಂತ ಕೇಳಿದ್ದಾರೆ, ಒಬ್ಬರೇ ಆಗೋದಿಲ್ಲ. ಆಮೇಲೆ ಸ್ನೇಹಿತ ಸೇರಿ ಒಂದೇ ದಿಕ್ಕಿನಲ್ಲಿ ತಳ್ಳಲಾಗ್ತದೇನಂತ ಕೇಳಿದರೆ ಅದು ಕೂಡ ಆಗೋದಿಲ್ಲ. 4 ಜನ ಸೇರಿದಾಗ ತಳ್ಳಿದ್ರೆ ಆಗ್ತದ. ಏಕೆಂದ್ರೆ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಮೊದಲಿಗಿಂತನೂ ಕೂಡ ಸುಲಭ ಆಗ್ತದೆ, ಹೆಚ್ಚು ಶಕ್ತಿಯ ಒತ್ತಡವನ್ನ ಹಾಕ್ತೀವಿ. ಮೊದಲ ಪ್ರಯತ್ನದಲ್ಲಿ ಯಾಕೆ ತಳ್ಳಲಿಕ್ಕಾಗೋದಿಲ್ಲ ಅಂದ್ರೆ ಆ ಪುಸ್ತಕದ ಬೀರು ತುಂಬಾ ಭಾರವಾಗಿತ್ತು, ಇಬ್ಬರ ಶಕ್ತಿ ಕಡಿಮೆನೇ ಇತ್ತು. ಒಟ್ಟಾರೆ ತೀರ್ಮಾನ, ಸಂಪರ್ಕದ ಮೇಲ್ಮೈ ಪುಸ್ತಕದ ಬೀರುವನ್ನ ಚಲಿಸದಂತೆ ತಡೀತದೆ ಅಂತಕ್ಕದ್ದನ್ನ ಬರೀರಿ. ಪದಜಾಲ ಕೇಳಿದರೆ ಈ ಸುಳುಹುಗಳನ್ನು ನೋಡ್ಕೊಡ್ರಿ. ಈ ಸುಳುಹುಗಳನ್ನು ನೋಡಿದಾಗ ನೀವು ಇಷ್ಟು ವೃತ್ತಾಕಾರಗಳನ್ನು ಹಾಕಬೇಕು. ಸ್ಥಾಯಿ ಘರ್ಷಣೆ, ಸಂಪರ್ಕ ಬಲ, ಘರ್ಷಣೆ, ಕೀಲೆಣ್ಣೆ, ಧಾರಾ ರೇಖಾಕಾರ, ನುಣುಪು, ಬಾಲ್ ಬೇರಿಂಗ್ ಮತ್ತೆ ಶಾಖ. ವಿಮಾನ ದೋಣಿಗಳಿಗೆ ವಿಶೇಷವಾದ ಆಕಾರ ಏಕೆ ಇದೆ ಅಂತ ಕೇಳಿದರೆ ಘರ್ಷಣೆ ಕಡಿಮೆ ಮಾಡಿ ಮುಂದೆ ಚಲಿಸಲಿಕ್ಕೆ ಸಹಾಯ ಆಗೋ ಸಲುವಾಗಿ. ಯಂತ್ರದಲ್ಲಿ ಬಾಲ್ ಬೇರಿಂಗ್ ಅಳವಡಿಸ್ತಾರೆ ಏಕೆ ಕೇಳಿದರೆ ಘರ್ಷಣೆ ಕಡಿಮೆ ಮಾಡಲು, ಯಂತ್ರದ ದಕ್ಷತೆ ಹೆಚ್ಚಿಸಲು. ಕ್ರೀಡಾಪಟುಗಳು ಸ್ಟ್ರೈಕ್ ಬೂಟಗಳನ್ನೇ ಏಕೆ ಹಾಕೊಳ್ತಾರೆ ಅಂದರೆ ನೆಲದ ಮೇಲೆ ಜಾರಿ ಬೀಳೋದನ್ನು ತಡೆಯುವ ಸಲುವಾಗಿ.
ಲಗೇಜ್ ಬ್ಯಾಗ್ಗಳಿಗೆ ಚಕ್ರ ಏಕೆ ಜೋಡಿಸ್ತಾರಂತೆ ಕೇಳಿದ್ದಾರೆ. ಲಗೇಜ್ ಮುಂದಕ್ಕೆ ಸುಲಭವಾಗಿ ತಳ್ಳಲು ಸಹಕಾರಿ. ಬಟ್ಟೆ ಹೊಲಿಯುವ ಯಂತ್ರಗಳಿಗೆ ಕೀಲೆಣ್ಣೆ ಏಕೆ ಬಳಸ್ತಾರೆ ಅಂತ ಪ್ರಶ್ನೆ ಇದೆ. ಅಂದರೆ ಯಂತ್ರಗಳು ಸವೆಯದಂತೆ, ಆಮೇಲೆ ಘರ್ಷಣೆ ಕಡಿಮೆ ಮಾಡಲು. ಕೇರಂ ಆಟದ ಮೇಲೆ ಆಟ ಆಡುವಾಗ ನುಣುಪಾದ ಪೌಡರ್ ಏಕೆ ಬಳಸ್ತಾರೆ? ಅಲ್ಲಿ ಸ್ಟ್ರೈಕರ್ ಸುಲಭವಾಗಿ ಚಲಿಸಲು ಸಹಾಯ ಮಾಡೋ ಸಲುವಾಗಿ. ಒಟ್ಟಾರೆ ಘರ್ಷಣೆಯನ್ನ ಮಿತ್ರ ಮತ್ತು ಶತ್ರು ಅಂತ ಏಕೆ ಕರಿತೀವಿ ಅಂದ್ರೆ, ಈ ಘರ್ಷಣೆ ವಿವಿಧ ವಸ್ತುಗಳನ್ನ ಹಿಡಿಲಿಕ್ಕೆ ಅನುಕೂಲಕರವಾಗಿದೆ. ಆ ಕಾರಣಕ್ಕಾಗಿ ಘರ್ಷಣೆ ಒಂದು ಮಿತ್ರ ಮತ್ತು ಶತ್ರು ಅಂತ ನಾವೇನ್ ಮಾಡ್ಬೋದು, ಬರಿಬೋದು. ಇಷ್ಟು ಶೀರ್ಷಿಕೆ 2ರಲ್ಲಿ ಕಲಿಕಾಫಲ 2.2 ಮತ್ತು 2.3ರಲ್ಲಿರ್ತಕ್ಕಂಥ ಎಲ್ಲ ಡೀಟೇಲ್ ಆಗಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ 2.4 ಬೇಗನೆ ನಾನು ಶಾರ್ಟ್ಲಿಯಾಗಿ ಈಗಾಗಲೇ ಲೈನ್ ಅಪ್ ಮಾಡಿದ್ದಾರೆ, ಅದು ಕೂಡ ಬರ್ತದೆ. ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಬಹಳಷ್ಟು ಮೋಟಿವೇಶನ್ ಅನ್ನು ತಂದು ಕೊಡ್ತದ ಅಂತ ಹೇಳ್ತಾ, ಆಲ್ರೆಡಿ 8ನೇ ತರಗತಿಯವರಿಗೆ ಕನ್ನಡ, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನ 4 ವಿಷಯಗಳಲ್ಲಿ ವಿಡಿಯೋಗಳನ್ನು ಲೈನ್ ಅಪ್ ಮಾಡಿದ್ದೀವಿ. ತುಂಬಾ ಬೆನಿಫಿಟ್ ಆಗಿರ್ತಕ್ಕಂಥ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದಾವೆ. ಸೊ ತಾವುಗಳು ನಮ್ಮದೇ ಆಗಿರ್ತಕ್ಕಂಥ ಒಂದು ವಾಟ್ಸಪ್ ಚಾನಲ್ ಅದ, ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ಸಹಿತ ನಾನು ಏನು ಮಾಡಿದ್ದೀನಿ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ತಾವುಗಳು ಕೂಡ ಬಂದು ಆ ಒಂದು ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಮತ್ತು ವಾಟ್ಸಪ್ ಚಾನಲನ್ನು ಜಾಯಿನ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕ್ತಕ್ಕಂಥ ವಿಡಿಯೋದ ಪ್ರತಿಯೊಂದು ಲಿಂಕನ್ನು ತಾವು ಫಸ್ಟಾಗಿ ಪಡಿತೀರಿ ಮತ್ತು ಮೊದಲಿಗರಾಗಿ ವಿಡಿಯೋಗಳನ್ನು ನೋಡ್ತೀರಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ತಮಗೆ ರಿಕ್ವೆಸ್ಟ್ ಮಾಡ್ತಾ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ.